Hi friends, ನೋಡಿ ನಮ್ಮೂರಲ್ಲಿ ಈಗ ಒಂದು party ಮಾಡೋಕೆ ಹೋಗ್ತಾ ಇದ್ದೀವಿ.
ಇದು ನಡೀತಾ ಇದೆ.
ದಟ್ಟ ಅಡವಿಯ ಮಧ್ಯ ಒಂದು party ಯ ಕತೆ. Hey guys, welcome back to my new video. ಈ ವಿಡಿಯೋದಲ್ಲಿ ನಮ್ಮೂರು ಹುಡುಗರೆಲ್ಲ ಸೇರಿ ಒಂದು party ಮಾಡ್ತಾ ಇದ್ದೀವಿ, ಅದನ್ನು ತೋರಿಸ್ತೀನಿ. ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲ ನೋಡಿ, Subscribe ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಹೊಳೆ ಆಚೆಗೆ ಒಂದು farmhouse ಇದೆ, ಅದರಲ್ಲೇ ನಾವೀಗ party ಮಾಡ್ತಾ ಇರೋದು. ಈ ಹೊಳೆ ದಾಟಿ ಹೋಗಬೇಕು. ನೋಡಿ, ಇದೇ ಹೊಳೆ. ನೋಡಿ, ಹೊಳೆಯ ದಡದಲ್ಲಿ ಈ ಥರ ನಡ್ಕೊಂಡು ಹೋಗಿ farmhouse ರೀಚ್ ಆಗಬೇಕು. Hi bro. Hi. ಈ ಹೊಳೆಗೆ ಒಂದು ಕಾಲು ಸಂಕ ಇದೆ, ಇಲ್ಲಿ ನೋಡಿ. ಇದೇ ಕಾಲು ಸಂಕದ ಮೂಲಕ ಆಚೆ ಹೋಗ್ಬೇಕೀಗ. ಸಿ, ಇದೇ ಕಾಲು ಸಂಕ. ನೋಡಿ ಯಾವ ಥರ ಈ ಸಂಕ ದಾಟ್ತಿದ್ದಾರೆ ಅಂತ. ನೋಡಿ, ಇದು ಅಡಕೆ ಮರದಿಂದ ಮಾಡಿರೋ ಸಂಕ. ಆಚೆ ಕಡೆ farmhouse ಹೋಗೋದಕ್ಕೆ ಈ ಥರ ಸರ್ಕಸ್ ಮಾಡಿ ಹೋಗ್ಬೇಕು. ಇಲ್ಲಿ ನೋಡಿ, ಜಸ್ಟ್ ಇದು ಬರೀ ತಂತಿ ಮೇಲೆ ಇದು ಫುಲ್ಲು ಬ್ರಿಡ್ಜ್ ನಿಂತ್ಕೊಂಡಿದೆ. ಈ ಥರ ತಂತಿ ಇದೆಲ್ಲ ಇದ್ರ ಮೇಲೆ ನೋಡಿ, ಇದೇ ನಮ್ಮೂರ ಹೊಳೆ. ಇದನ್ನ ದಾಟಿ ಹೋದ್ರೆ ಒಂದು farmhouse ಸಿಗುತ್ತೆ, ಅದರಲ್ಲೇ ನಾವೀಗ party ಮಾಡ್ತಾ ಇರೋದು. ನೋಡಿ ಯಾವ ಥರ ಇದೆ. Come on guys. Okay, ನೋಡಿ ಎಷ್ಟು ಕಷ್ಟಪಟ್ಟು ನಾವು ಬರ್ತಾ ಇದ್ದೀವಿ. ತುಂಬ ಕಷ್ಟ friends party ಎಲ್ಲ ಮಾಡೋದು. party ಮಾಡ್ಬೇಕಂದ್ರೆ ಈ ಥರ ಕಷ್ಟಪಡಬೇಕು. ನೋಡಿ, ಅಂತೂ ಈ ಕಡೆ ದಡಕ್ಕೆ ಬಂದ್ವಿ. ಇಲ್ಲೇ farmhouse ಇರೋದು. ನೋಡಿ, ಇಲ್ಲೊಂದು ತೋಟ ಇದೆ.
ಈ ಸಂಕದ ಮೇಲೆ ಮತ್ತೆ ಸಣ್ಣ ಹುಡುಗನ್ ಕರ್ಕೊಬತ್ನಿ ಅಂದಲ್ಲ ಅವ.
ನೋಡಿ, ಅಲ್ಲಿ ಕಾಣ್ತಾ ಇದೆ ಅಲ್ಲ ಮನೆ ಇದೆ, ಇದರಲ್ಲೇ ನಾವೀಗ party ಮಾಡ್ತಾ ಇರೋದು. ನೋಡಿ, ಇಲ್ಲಿ ಜೇನು ಸಾಕಾಣಿಕೆ ಎಲ್ಲ ಮಾಡಿದ್ದಾರೆ. ಸಿ ನೋಡಿ, ಮನೆ ಮುಂದೆ ಹೇಗೆ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಹಾಯ್ ಬ್ರೋಸ್, ಇದೇ ಪ್ಲೇಸ್ ನೋಡಿ. ಆಕ್ಚುಲಿ ಇದರಲ್ಲಿ ಮೊದಲೆಲ್ಲ ಉಳಿತಾ ಇದ್ರು, ಈಗ ಅವರು ಮನೆ ಖಾಲಿ ಮಾಡಿ ಹೋಗಿದ್ದಾರೆ. ಬನ್ನಿ ಬ್ರೋ, ಬನ್ನಿ. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಬರ್ಬೇಕಾರೆ ಬಂದದ್ದು, ಹೋಗೋದೇ ಕಷ್ಟ ಐತಿ.
ಎಂತ ಇಲ್ಲ, ಹೊತ್ಕೋಗೋಣ ಎಲ್ಲರನ್ನು.
ಪ್ಲೇಸ್.
ಇವನು ಹೊರ್ತಾನಂತೆ. ಸಿ, ಈ ಪ್ಲೇಸ್ನ ಈಗ ಕ್ಲೀನಿಂಗ್ ಮಾಡ್ತಿದೀವಿ. Super work Sandeep bro, thank you.
ಈಗ ನೋಡಿ ಟೈಮು 4:30 ಆಗಿದೆ.
ಶುಂಠಿ ಬರ.
ಗಡಿಯಾರನೇ ನಡೀತಿರಲ್ಲ. ಏ 3:30 ಅಲ್ಲ ಮರೆ, ಅದು ಒಂದೇ ಕಡೆ ನಿಂತೈತೆ ನೋಡಿ.
ಮೂರು
3:30, ಸಾರಿ. ಇದು ಗಡಿಯಾರ ಒಂದ್ ತಾಸು ಮುಂದಿದೆ ಮತ್ತು ಇದು ಗಡಿಯಾರ ಹಾಳಾಗಿದೆ, ಸರಿ ಇಲ್ಲ ಅದು.
ಇಲ್ಲ
ಈಗ ಇಲ್ಲಿ ಕುಡಿಯೋ ನೀರು ಸಿಗಲ್ಲ. ಇಲ್ಲಿ ತೋಟದ ಹತ್ರ ಒಂದು ಜಲದ ಮೂಲ ಇದೆ, ಅಲ್ಲಿ ಹೋಗಿ ಈಗ ನೀರು ತುಂಬ್ಕೊಂಡು ಬರಕ್ ಹೋಗ್ತಾ ಇದೀವಿ. ನೋಡಿ ಇದೆ ನ್ಯಾಚುರಲ್ ವಾಟರ್, ಇದ್ರ ಮುಂದೆ ಯಾವ ಮಿನರಲ್ ವಾಟರು ಇಲ್ಲ. ಸಿ ನೋಡ್ರಿ ಹೆಂಗಿದೆ ನೀರ್, ಯಾವ ತರ ಟ್ರಾನ್ಸ್ಪರೆಂಟ್ ಆಗಿದೆ ನೋಡ್ರಿ. ಬಿಸ್ಲೇರಿನೂ ಬೇಡ, ಯಾವುದು ಬೇಡ ಇದ್ರ ಮುಂದೆ. ನೋಡಿ ಎಷ್ಟು ನೀರು ಬರ್ತಿದೆ. Can cleaning boys, ವಾಹ್ ವಾಹ್. ಸಿ ಅದೇ ನಮ್ಮ party ಪ್ಲೇಸ್, ಇದೇ ನಮ್ಮ party ಪ್ಲೇಸ್.
ನಮ್ದೇ ತೋಟ ಇದೆಲ್ಲ, ನಮ್ದೇ ಇದೆಲ್ಲ ನಮ್ದೇ.
ಅಲ್ಲ, ಇದೆಲ್ಲ ನಮ್ಮದೇ ತೋಟ ಅಲ್ಲ, ನಮ್ಮ ಫ್ರೆಂಡ್ ಮನೆದಿದು. ನೋಡಿ ಈ ತೋಟದ ಮಧ್ಯ ಈ ತರ farmhouse ಇದೆ. ನೋಡಿ ಇವನು Bangalore boy, Bangalore boy in
ಬೆಂಗಳೂರಿಂದ ಬಂದ್ವಿ.
ಏ ಅವನ ಅನುಭವ
village. Bro ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ನಮ್ಮೂರ party ಮಾಡೋ ಪ್ಲೇಸಲ್ಲಿ?
ಬಂದಾಗಿಂದ ಇವತ್ತೇ ಬಿಸಿಲು ನೋಡ್ತಾ ಇರೋದು. ತಪ್ಪಾಯ್ತಣ.
ನೋಡಿ ನೀರು ತುಂಬಕ್ಕೆ ಯಾವ ಥರ ಕಸರತ್ತು ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಪೈಪ್ ಇದೆ, ಈ ಪೈಪ್ ತಗೊಂಡೋಗಿ ಈಗ ತುಂಬಬೇಕು.
ಯಾಕದು?
ನೋಡಿ ಇದೆ ಪೈಪು.
ಓಹೋ, ನೀರ್ ತಗೋಣ.
ನೋಡಿ ಪ್ಯೂರ್ ವಾಟರ್ can ಒಳಗೆ ಹೋಗ್ತಿದೆ. ಈ ಥರ ಪ್ಲೇಸಲ್ಲಿ ಬಂದು party ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು. ನೋಡ್ರಿ ಬಾಳೆ ಕೊಯ್ಕೊಂಡು ಬಂದರು, ಇಲ್ಲಿ ವಾಟರ್ ಕೂಡ ಬಂತು. ಇನ್ನು ನೆಕ್ಸ್ಟು ಸ್ವಲ್ಪ ಐಟಮ್ಸ್ ಬರೋದಿದೆ, ತರೋಕೆ ಹೋಗಿದ್ದಾರೆ. ನೋಡಿ ಈಗ ಬೆಂಕಿ ಎಲ್ಲ ಹೊಡ್ತಿದ್ದಾರೆ. ಬೆಂಕಿ ಆ್ಯಕ್ಚುಲಿ ರೆಡಿ ಆಯಿತು, ತೋರಿಸ್ತೀನಿ ನೋಡಿ. ನೋಡಿ ನಾವು ಈ ಥರದ್ರಲ್ಲಿ party ಮಾಡೋರು, ಯಾವುದೇ ಗ್ಯಾಸು ಆ ಥರ ಎಲ್ಲ ನಮ್ಮ ಹತ್ರ ಇಲ್ಲ. ನಾವು ಫುಲ್ಲಿ ನ್ಯಾಚುರಲ್ ಆಗಿ party ಮಾಡೋರು. ನೋಡಿ ಇದೇ ಎಣ್ಣೆ ನಾವು ಅಡುಗೆಗೆ ಬಳಸೋದು. ಸುಮ್ಮನೆ ತಮಾಷೆ ಮಾಡಿದ್ವಿ, ಆ್ಯಕ್ಚುಲಿ ಇದೆಲ್ಲ ಬಿದ್ದಿತ್ತು ಈ ಬಾಟಲಿ. ನೋಡಿ ನಾವು ಎಂಥ ಪ್ಲೇಸಲ್ಲಿ party ಮಾಡ್ತಿದ್ದೀವಿ ಅಂತ. ಇದು ಅಲ್ಲಿ ನಾವು party ಮಾಡ್ತಿರೋ ಜಾಗ, ಇದು ಹೊಳೆ. ಆ್ಯಕ್ಚುಲಿ ಇದು ಬೇಸಿಗೆ ದಿನಗಳಲ್ಲಿ ಇಲ್ಲಿ ವೆಹಿಕಲ್ಸ್ಗಳು ಕೂಡ ಬರುತ್ತೆ. ಈಗ ಸ್ವಲ್ಪ ಹೊಳೆ ತುಂಬಿರೋದ್ರಿಂದ ಯಾವುದೇ ವೆಹಿಕಲ್ಗಳು ಇಲ್ಲಿ ಬರಲ್ಲ. ಆ ಕಡೆ ದಡದಲ್ಲಿ ಇಟ್ಕೊಂಡು ಬರಬೇಕು. ಈ ಥರ ಯಾರ್ಯಾರು party ಮಾಡಿದ್ದೀರಾ? ಸಿಟಿ ಸೈಡೆಲ್ಲ ಪಬ್ಗಳಿಗೆ ಹೋಗಿ 10,000 20,000 ಎಲ್ಲ ಪೇ ಮಾಡಿ party ಮಾಡ್ತಾರೆ. ಬಟ್ ಅವರಿಗೆ ಅದರಲ್ಲಿ ಮಜಾ ಸಿಗ್ಬೋದು. ನಮಗೆ ಈ ಥರ party ಮಾಡೋದ್ರಲ್ಲಿ ಅದೇನೋ ಗೊತ್ತಿಲ್ಲ, ನಮ್ಗೆ ಆ ಪಬ್ಬಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಈ ಥರ party ಮಾಡೋದ್ರಲ್ಲಿ ಏನೋ ಒಂಥರ ಇಂಟ್ರೆಸ್ಟ್ ನಮಗೆ. ನೋಡಿ ಇದೇ ಗ್ಯಾಪಲ್ಲಿ ಇವರು ಈ ಸ್ಪೀಟ್ ಆಡ್ತಿದ್ದಾರೆ. ಆ್ಯಕ್ಚುಲಿ ಇದು ಕತ್ತೆ ಆಟ ಅಷ್ಟೇ, ಮತ್ತೇನಲ್ಲ. ತುಂಬ ಕಷ್ಟಪಟ್ಟು ಒಲೆ ಉತ್ತಿದ್ದಾರೆ ಬ್ರೋ. ಇವ್ರ ಹೆಂಡ್ತಿ ತುಂಬ ಲಕ್ಕಿ. ನೋಡಿ ಬೆಂಕಿ ಹೆಂಗ್ ಹಚ್ತಾನೆ, ಬೆಂಕಿ ಹಚ್ಚಿ ರೂಢಿ ಇವನಿಗೆ. ಇಲ್ಲಿ ನಾವು ಮಾಡ್ತಿರೋದೀಗ nonveg party. ಈಗ ತೋರಿಸ್ತೀನಿ ನೋಡಿ, nonveg ಐಟಮ್ಸ್ ಎಲ್ಲ ತಗೊಂಡು ಬಂದ್ರು ಈಗ. ನೋಡಿ ಈಗ ಒಬ್ನು ಬರ್ತಿದ್ದಾನೆ, ಫುಲ್ಲು ಚೀಲದಲ್ಲಿ ಐಟಮ್ಸ್ ತಗೊಂಡು ಬರ್ತಿದ್ದಾನೆ. ನೋಡಿ ನೋಡಿ ಫುಲ್ ಐಟಮ್ಸ್ ಇದೆ ಇದರಲ್ಲಿ. Hi bro. ನೋಡಿ ಕೋಲ್ಡ್ ಡ್ರಿಂಕ್ಸ್ ಬಾಟ್ಲಿ ಇಟ್ಕೊಂಡು ಬರ್ತಿದ್ದಾರೆ. Hi bro. 7 Up bro, 7 Up, 7 Up bottle, 7 Up bottle. Right, thank you. ನೋಡಿ ಇವನು ಪ್ಲೇಟ್ ತರ್ತಿದ್ದಾನೆ ಬ್ರೋ. Hi bro. ಎಷ್ಟು ಕೆಜಿ ಇದೆ ಬ್ರೋ?
Just 5 kgs.
Okay, ಈಗ ಎಲ್ಲ ಪಾರ್ಟಿಗೆಲ್ಲ ರೆಡಿ ಆಯ್ತು ಐಟಮ್ಸು. ಇನ್ನೇನು party ಮಾಡೋದೆ. ನೋಡಿ ಗೈಸ್, ಇವಂದೇ ಎಲ್ಲ ಐಟಮ್ಸ್ ಎಲ್ಲ ಸ್ಪಾನ್ಸರ್.
ಹಂಗೆಲ್ಲ ಏನಿಲ್ಲ ಅಣ್ಣ.
ಬ್ರೋ ಏನ್ ಬ್ರೋ ನೀವು ದಾನ ಶೂರ ಕರುಣ.
ಅಲ್ಲ ಅಣ್ಣ,
ಆ ಕ್ರೆಡಿಟ್ ನಂಗೆ ಬೇಡ ಅಂದ.
ಬೇಡ, ಕರ್ಣ ಆಗದೇ ಇಲ್ಲ ನಾವು.
ನೋಡಿ chicken ಕ್ಲೀನಿಂಗ್ ಪ್ರೊಸೆಸ್ ನಡೀತಿದೆ. ನೋಡಿ ಇದು ಎಷ್ಟು ಕೆಜಿ chicken ಇದೆ ಇದು? ನೋಡಿ ನೋಡಿ 5 ಕೆಜಿ chicken ಇದೆ. ನೋಡಿ chicken ಲಿವರ್ ಬೇಯಿಸೋದಿದು. ಬಿರಿಯಾನಿ ಮೇಕಿಂಗ್ ಪ್ರಾಸೆಸ್ ಸ್ಟಾರ್ಟ್ ಆಗ್ತಿದೆ, ತೋರಿಸ್ತೀನಿ ಬನ್ನಿ. ಇವರೇ ನೋಡಿ ನಮ್ಮ biryani master Devaraj Naik. Hi friends, ನೋಡಿ ಎಲ್ಲ ಬಿರಿಯಾನಿ ಎಲ್ಲ ರೆಡಿ ಆಗ್ತಾ ಇದೆ.
ಅಲ್ಲೇ ಇಲ್ಲೋಡೆ.
ನೋಡಿ ಒಂದರಲ್ಲಿ ಬಿರಿಯಾನಿಗೆ ರೆಡಿ ಆಗಿದೆ, ಮತ್ತೊಂದರಲ್ಲಿ ಕಬಾಬ್ಗೆ ಎಣ್ಣೆ ಕುದೀತಾ ಇದೆ. ಅಣ್ಣ ಕಬಾಬ್ ಮಾಡ್ತಿದ್ದಾನೆ. ಸಿ ಬೆಳ್ಳುಳ್ಳಿ ಕಬಾಬ್.
ನೋಡು, ಒಂದೊಂದೇ ಕರೆಕ್ಟಾಗಿ ಬಿಡಿ ಬಿಡಿಯಾಗಿ ಬಿಡ್ತಾ ಬರ್ಬೇಕು. ಆ ಜಾಯಿಂಟ್ಗೆ ತಾಕ್ಕಿಂತಾವು ಬಿಟ್ಕೊಳ್ಳೆ.
ಇವರು ನೋಡಿ ಬಿರಿಯಾನಿ ಮಾಸ್ಟರ್. Hi bro. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿರಿಯಾನಿ ಮತ್ತು ಕಬಾಬ್ ರೆಡಿ ಆಗಲಿದೆ. ದಮ್ ಬಿರಿಯಾನಿ ರೆಡಿ ಆಗ್ತಾ ಇದೆ ಈಗ. ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗಿದೆ. ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿದೆ. ಜೊತೆಗೆ ಗರಿ ಗರಿ ಕಬಾಬ್. ನೋಡಿ ಈಗ ಎಲ್ಲರೂ ಊಟ ಮಾಡ್ತಾ ಇದೀವಿ. ಬ್ರೋ ಹೇಗಿದೆ ಬಿರಿಯಾನಿ? ಹೇಗಿದೆ ಬ್ರೋ? ಬ್ರೋ ಬಿರಿಯಾನಿ ಹೇಗಿದೆ? ಬಿರಿಯಾನಿ ಹೇಗಿದೆ ಬ್ರೋ?
ಸೂಪರ್ ಆಗಿದೆ ಬ್ರೋ.
ನೋಡಿ ಬ್ರೋ,
ಸಖತ್ತಾಗಿದೆ.
ನೋಡಿ ಈಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
7 ಅಪ್ ಇದಣ್ಣ.
ನೆಕ್ಸ್ಟ್ ಊಟ ಮಾಡಿ ಮನೆಗೆ ಹೋಗೋದೆ.
7 ಅಪ್ ಅಣ್ಣ.
ನೀನು ಕೂತ್ಕೋ ದೇವಜನ.
ನೋಡಿ ಈಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಹೋಗೋದು. ಇದು ಇವತ್ತಿನ ಲಾಗ್ ಆಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ channel ನ Subscribe ಮಾಡಿ. ನೋಡಿ friends, party ಮುಗಿಸಿ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ friends, ಬಾಯ್.
ಬಾಯ್.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಎಸ್,
ಕಮೆಂಟ್ ಮಾಡಿ, Subscribe ಮಾಡಿ,
ಎಸ್,
ಆದಷ್ಟು ಶೇರ್ ಮಾಡಿ, Subscribe ಮಾಡಿ.
Thank you.
Thank you for watching.